ಸಾಮಾಜಿಕ ಜಾಲತಾಣಗಳಲ್ಲಿ ಶ್ರೀ ರೇಣುಕಾ ಶುಗರ್ಸ್ ವಿರುದ್ಧ ಕಬ್ಬು ತೂಕದ ಯಂತ್ರದಲ್ಲಿ ಮೋಸವಾಗುತ್ತಿರುವ ಕುರಿತು ಹರಿದಾಡುತ್ತಿರುವ ವಿಡಿಯೋದ ಸತ್ಯಾಸತ್ಯತೆಯ ಕುರಿತು ಪರಿಶೀಲಿಸಲಾಗಿದೆ. ಯಾವುದೇ ರೀತಿಯ ಕಬ್ಬು ತೂಕದ ಯಂತ್ರದಲ್ಲಿ ವ್ಯತ್ಯಾಸ ಇರುವುದು ಕಂಡುಬಂದಿರುವುದಿಲ್ಲ. ಸದರಿ ಯಂತ್ರದ ಕುರಿತು ಮಾಪನಶಾಸ್ತ್ರದ ಇಲಾಖೆಯಿಂದ ಅಧಿಕಾರಿಗಳು ಕೂಡ ಕಾರ್ಖಾನೆಗೆ ಭೇಟಿ ನೀಡಿ ಸ್ಥಳೀಯ ರೈತ ಮುಖಂಡರ ಮುಂದೆ ಪರಿಶೀಲನೆ ಮಾಡಿ ತೂಕದ ಯಂತ್ರದಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲದಿರುವುದು ತಿಳಿದು ಬಂದಿರುತ್ತದೆ.
ತೂಕದಾಗ ವ್ಯತ್ಯಾಸ ಬಂದಿತ್ತಾ?
ಇಲ್ಲ ಇಲ್ಲ.
ಬರೀ ವಿಡಿಯೋ ಆಗಿದೆ ನೀವು ಮಾತಾಡಿದ್ದು.
ಹಾಂ ಹಾಂ ನಾವು ಮಾತಾಡೋ ಬರೀ ವಿಡಿಯೋ ಆಟ ಆಗೈತ್ರಿ. ನಾವು ಯಾರು ಬಿಟ್ಟಾರೋ ಗೊತ್ತಿಲ್ಲ.
ಹಾಂ, ಅವಾಗ ನಿಮ್ಮ ಸಮಸ್ಯೆ ಏನಿತ್ತು? ವಿಡಿಯೋ ಆಗೋ ಮಾಡೋತ್ನಾಗ ಮಾತು ಏನಿತ್ತು ಅವಾಗ? ಅವಾಗ ಏನಿತ್ತು, ಯಾಕೆ ವಿಡಿಯೋ ಆತಂತ?
ನಮಗೆ ಯಾರು ಮಾಡ್ಯಾರ ಯಾವ್ದು ಅಂದ್ರೆ ರೀ ಕನ್ಫ್ಯೂಸ್
ಅಲ್ಲ, ನೀವು ನೀವು ಮಾತಾಡಿದ್ರೆ ನೀವಲ್ಲ, ನೀವು ಹೇಳ್ರಿ, ಏನು ಏನು ಮಾತಾಡಿದ್ರಿ?
ಏನಿಲ್ಲ ರೀ. ನಾವು ಕಾಟ ಸರಿ ಆಗ್ಬೇಕು.
ಹಾಂ ಹಾಂ,
ಈ ಕಾಟ ಚೆಕ್ ಮಾಡೋರು ನೀವು. ಈಗ ಸರಿ ಐತಿ, ಕಲ್ಲು ಇಟ್ಟಿದ್ರೆ ಅಸಿಗೆ ಇಟ್ಟಿದ್ರಿ, ಈಚೆಗೆ ಇಟ್ಟಿದ್ರಿ.
ಅವತ್ತ ಹಾಂ ಹಾಂ, ಇಟ್ಟ ಮೇಲೆ ಏನಾಯಿತು?
ಅವತ್ತನ ರೀ ಎರಡು ಕಡೆ ಇಟ್ಟಿದ್ವಿ ರೀ. ಕರೆಕ್ಟ್ ಕಾಟಕ್ಕೆ ಸರಿ ಐತ್ರಿ, ಸರಿ ಐತ್ರಿ, ಏನೂ ಇಲ್ಲ, ಏನಿಲ್ಲ.
ಕಾಟ ಸರಿ ಐತಿ, ಏನು ದೋಖ ಇಲ್ಲ. ಹಾಂ,
ಅದ್ರ ಬಳಕ ಮೂರು ಸಾರಿ ಖಾಲಿಯಾಗಿ ಹೋಗಿದ್ರಲ್ಲ ಮತ್ತೆ ಹಾಂ ಮೂರು ಸಾರಿ ಖಾಲಿಯಾಗಿ ಹೋದ ಬಳಿಕ ಇವತ್ತು ಸರ್ ಗಾಡಿ ಹಿಡ್ದಾರ.
ಮೂರು ಮತ್ತೆ ಮೂರು ಸಲ ಕಳ್ಸಿರಿ ಗಾಡಿ. ಹಾಂ, ಹ್ಞೂ
ನಮಗೆ ಗೊತ್ತಿಲ್ಲ ರೀ.
ಈಗ ನಿಮ್ಮ ಮುಂದೆ ನಾವು ಇಲಾಖೆಯವರೆಲ್ಲ ಬಂದು ಚೆಕ್ ಮಾಡಿದ್ದೀವಿ.
ಇಲ್ಲ ಇಲ್ಲ, ಮಾಡಿದ್ರಿ ಬರೀ ಸರಿ ಐತಿಲ್ಲ.
ಹಾಂ, ನಿಮ್ಮ ವಿಡಿಯೋ ವೈರಲ್ ಆದ್ಮೇಲೆ ನಾವು ಗೌರ್ಮೆಂಟ್ ಆದೇಶ ಬಂತು, ಚೆಕ್ ಮಾಡಿ ಸಂಪೂರ್ಣ ಮಾಹಿತಿ ಕೊಡಿ ಅಂತೇಳಿ.
ಹಾಂ ಹಾಂ ಹಾಂ
ಅದಕ್ಕಾಗಿ ಸರ್ಕಾರ ಅವರು ರೈತರಿಗೆ ಮೋಸ ಆಗಬಾರ್ದು ಅಂತೇಳಿ ಪ್ರತಿ ಹಂತದಲ್ಲಿ ನಾವು ವಿಚಾರ ಮಾಡ್ತಿರ್ತೀವಿ, ಚೆಕ್ ಮಾಡ್ತಿರ್ತೀವಿ.
ಹಾಂ ಹಾಂ ಹಾಂ
ಈಗ ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಇದು ಮಾಡಿದ್ದಕ್ಕೆ?
ನಮ್ಮದೇನು ಅಭಿಪ್ರಾಯ ಇದನ್ನ ಸರಿ ಸರ್, ಸರಿ ಐತಿ, ಸರಿ ಐತಿ.
ಹಾಂ, ಅಲ್ಲಿ ನೋಡಿ ಹೇಳ್ರಿ, ತೂಕದ ಬಗ್ಗೆ ಏನು ವ್ಯತ್ಯಾಸ ಇಲ್ಲ?
ಇಲ್ಲ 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 ಇಲ್ಲ.
ಹಾಂ,
ಎಲ್ಲಿ ನೀವು ಕಬ್ಬಿನ ಮರ ವಾಹನ ಮಾಲಕ ಹೇಳ್ರಲ್ಲ.
ಹೇಳ್ರಿ ಮಾಲಕರ,
ಈ ಕಡೆ ಈ ಕಡೆ ಬರ್ರಿ, ಕಡೆ
ಏನಾಯ್ತು?
ಇವತ್ತ ರೇಣುಕಾ ಶುಗರ್ ಫ್ಯಾಕ್ಟ್ರಿಗೆ ಬುರ್ಲಟ್ಟಿಗೆ ಬಂದಿರಿ, ಎದ್ರ ಬಂದಿರಿ ಅಂತ ಒಂದು ಕಾರಣ ಹೇಳ್ತೀರಿ?
ಈಗ ಮೀನಿ ಮೊನ್ನೆ ಇದು ಸ್ವಲ್ಪ ಕಾಟದಾಗ ಏರ್ಪೇರ್ ಏರುಪೇರು ಆಗೈತೆ ಅಂತ ಹೇಳಿ ಅಂದ್ರಿ, ಅದು ನೋಡ್ಬೇಕಂತ ಬಂದೀವಿ ರೀ. ಈಗಂತೂ ಏನು ಅನ್ಸಿಲ್ಲ ರೀ ನಮ್ಗೆ.
ಈಗ ಹೋಗಿ ನೋಡಿ ನಿಮ್ಗೆ ಇದು ಚಲೋ ಅನ್ಸುತ್ತೆ ಕಾಟದಲ್ಲಿ?
ಹಾಂ, ಚಲೋ ಐತೆ, ಚಲೋ.
ಯಾವುದೇ ರೀತಿಯಿಂದ ಅಲ್ಲಿ ತೂಕದಲ್ಲಿ ವ್ಯತ್ಯಾಸ ಏನಿಲ್ಲ.
ಏನಿಲ್ಲ ರೀ.
ಸಾಹೇಬ್, ರೈತರು ಇಲ್ಲಿ ನಮ್ಮ ಕೂಡ ಅದಾರು, ಇವ್ರು ಮಾತಾಡ್ಸೋಣ. ಏನನ್ಸ ಅನ್ಸುತ್ರಿ ಇವತ್ತು ಕಾಟ ಬದಲ್?
ಈಗ ಮೊನ್ನೆ ಒಂದಿನ ಇಲ್ಲಿ ದನಿಗೆ ಐತೆ ಅಂತೇಳಿ ನೋಡಾಕತ್ತೀರಿ, ಕಾಟ ಬದ ಸಮಸ್ಯೆ ಹೇಳಿರಿ ನಮಗೆ. ಅದನ್ನ ಅರ್ಥ ಮಾಡಿ ತಿಳ್ಕೊಂಡು ಚೆಕ್ ಮಾಡಿ ಹೋಗ್ಬೇಕಂತೇಳಿ ಬಂದಿದ್ದೀವಿ ರೀ. ಇಂದ ನಾವೆಲ್ಲ ಥರ ಇಷ್ಟು ಚೆಕ್ ಮಾಡಿದ್ದೀವಿ ರೀ. ಎಲ್ಲ ಸರ್ ಬಂದಿರು, ಎಲ್ಲ ಇಟ್ಟಿಟ್ಟು ನೋಡಿ ಚೆಕ್ ಮಾಡಿದ್ವಿ, ಎಲ್ಲ ಸರಿ ಅನ್ಸೈತಿ ನಮ್ಗೆ, ಓಕೆ ಐತ್ರಿ.
ಇವತ್ತೆಲ್ಲ ನೀವು ರೈತರ ಸಮ್ಮುಖದಾಗ ಹೋಗಿ ಎಲ್ಲ ನೀವು ಚೆಕ್ ಮಾಡಿ
ಹಾಂ, ಚೆಕ್ ಮಾಡಿದ್ದೇವೆ, ಎಲ್ಲ ಸರಿ ನಡದೈತಿ, ಸರಿ ಐತಿ ಕಾಟನು.
ತೂಕ ಬದಲ್ ಏನು ವ್ಯತ್ಯಾಸ ಏನಿಲ್ಲ.
ಇಲ್ಲ ಇಲ್ಲ, ಎಲ್ಲ ಸರಿ ಐತಿ.
ಅಜ್ಜರ, ಏನ್ ನೀವೇನಂತೀರಿ ತೂಕ ಬದಲ?
ತೂಕ ಬದಲು ಎಲ್ಲ ಸರಿ ಐತಿ ರೀ.
ಎಲ್ಲ ಚಲೋ ಐತ್ರಿ ಕಾಟ ಬದಲೆಲ್ಲ ಚಲೋ ಐತ್ರಿ.
ಹಾಂ ಸರಿ. ಎಲ್ಲ.
ಓಕೆ, ಇಲ್ಲಿ ರೈತರದಾರ ಮಾತಾಡ್ಸೋಣ. ಓಕೆ ಅಜ್ಜರ, ನೀವೇನ್ ಹೇಳ್ತೀರಿ ತೂಕ ಬದಲ? ರೇಣುಕಾ ಶುಗರ್ ಕೊಕಟ್ನೂರು ಬುರ್ಲಟ್ಟಿ ರೀ ಕಾಟ ಬದಲ್ ರೀ
ಮೂರ್ನಾಲ್ಕು ಮೂರ್ನಾಲ್ಕು ದಿನದ ಬದ್ದಲ ಇದೆ ಗಾಡಿ ತರ್ಬ್ಯಾರ ಅಂದ್ರೆ ಅದ್ರ ಬದ್ದಲ ಕಾಟ ಬನಾವಟತೆ ಅಂದ್ರೆ ನಾವು ಈಗ ಬಂದು ಚೆಕ್ ಮಾಡಿದ್ವಿ. ಚೆಕ್ ಮಾಡ್ಲಾಕಾಗಲಿ ಕರೆಕ್ಟ್ ಐತಿ. ಎಲ್ಲ ಏನೋ ಕಾರಣ ಎಬ್ಸ್ಯಾರ ಅನ ಅನೈಸಿಕ.
ಅಂದ್ರೆ ಹಾ ಹಾ
ಹಾಂ, ಅದು ಏನೋ ಕಾರಣ ಐತಿ, ಏನೋ ಗೊತ್ತಿಲ್ಲ ಅವ್ರದ್ದು ಎಬ್ಬಿಸ್ದ ಅವ್ರದ್ದು ವ್ಯತ್ಯಾಸ ಇಲ್ಲ.
ಅಂದ್ರೆ ತೂಕದಾಗ ಏನು ವ್ಯತ್ಯಾಸ ಏನಿಲ್ಲ.
ನಾವು ಚೆಕ್ ಮಾಡಿದ್ವಿ, ಬಂದು ರೈತ ಸಂಘದಾಗ ಬಂದ ಚೆಕ್ ಮಾಡಿದ್ವಿ, ವ್ಯತ್ಯಾಸ ಇಲ್ಲೇ ಬರ್ತೈತಿ.
ಯಾವತ್ತು ಯಾವತ್ತು ಕಬ್ಬು ನಿಮ್ದು ಇಲ್ಲೇ ಬರ್ತೈತಿ.
ನಾವು ಬೇಕಾದ್ರೆ ನಾಳೆ ಮೇಲೆ ಹಾಯ್ತೀವಿ.
ಹಾ ಹಾ
ನಾವು ಬಂದು ಚೆಕ್ ಮಾಡ್ಕೊಂಡು ಹೋಗ್ತೀವಿ ರೈತ ಸಂಘದವ್ರು.
ಹಾ ಅಂದ್ರೆ ಫ್ಯಾಕ್ಟ್ರಿಗೆ ತಪ್ಪ ಬರ್ಬೇಕಂತ ಯಾವ್ದು ಉದ್ದೇಶಪೂರ್ವಕವಾಗಿ ಮಾಡ್ಯಾರ.
ಆತೋಗ್ತದೆ ಉದ್ಯೋಗ. ಹಾಂ, ಉದ್ದೇಶಪೂರ್ವಕವಾಗಿ ಮಾಡ್ಯಾರ. ಹಾಂ ಹಾಂ, ಕಲರ್.
ಈಗ ಅದನ್ನ ನೀವೆಲ್ಲ ನೀವು ಕಣ್ಣಾರ ನೋಡಿ ಇವತ್ತು.
ನೋಡಿದ್ವು, ಚೆಕ್ ಮಾಡಿ.
ಹಾ, ಕೊಕಟ್ನೂರ್ ಬುರ್ಲಟ್ಟಿ ಕಾಟದಲ್ಲಿ ಏನೋ ತೂಕ ಅಂತ ಹೆಚ್ಚು ಕಡಿಮೆ ಆಗಿದೆ ಬಂದಿದೆ ಅಂತ ನಮ್ಗೆ ನಾಲ್ಕೈದು ದಿವಸದಿಂದ ಒಂದು ವಿಡಿಯೋ ಹರಿದಾಡ್ತಿದೆ. ಅವಾಗ ಏನೋ ನೀವು ಒಂದು ಮಾತಾಡಿದಂತ, ಅದ್ರ ಬದಲು ನೀವು ಏನಂತ ಹೇಳ್ತೀರಿ?
ಕಾಟಾದ ಬದ್ದಲ್ ಏನ ಸಮಸ್ಯೆ ಇಲ್ರಿ. ಈಗ ಎರಡು ಮೂರು ದಿವ್ಸ ಹಿಂದಿನ ಬಂದು ನಮಗೇನ ನಾವು ಸಂಶಯ ಬಂದ ಚೆಕ್ ಮಾಡಿದ್ವಿ.
ಹಾಂ ಹಾಂ
ಬರೀ ಏನ್ರಿ ಕಲ್ಲಿಟ್ಟು ಚೆಕ್ ಅಟ್ಟ ಮಾಡಿದ್ವಿ ರೀ ನಾವು. ಅದು ಸರಿ ಅನ್ಸೈತ್ರಿ ನಮಗೆ. ಕಾಟದ ಇದು ತಪ್ಪು ಇಲ್ಲ, ಏನೂ ಇಲ್ಲ. ಅದು ವಿಡಿಯೋ ಯಾರು ಮಾಡ್ಯಾರ ಅನ್ನೋದು ಗೊತ್ತಿಲ್ಲ ನಮ್ಗೆ.
ಅಂದ್ರೆ ಈ ಕಾಟ ಬದಲು ಯಾವುದೂ ತೊಂದರೆ ಇಲ್ಲ, ಎಲ್ಲ ಚಲೋ ಐತಿ, ಎಲ್ಲ ಸರಿ ಐತೆ ಅಂತ.
ಇಲ್ಲ ಇಲ್ಲ, ಸರಿ ಸರಿ ಐತ್ರಿ, ಸರಿ ಐತ್ರಿ, ಸರಿ ಐತಿ, ಸರಿ ಐತ್ರಿ, ಸರಿ ಐತ್ರಿ.
ಓಕೆ,
ಹಾಂ.
ಇವ್ ಗಾಡಿ ಮಾಲೀಕರು.
ಗಾಡಿ ಮಾಡೋದು ಇದ್ರ ಬದಲು ನೀವೇನು ಹೇಳ್ತೀರಿ?
ಸರ, ಈಗ ಮೂರು ದಿನದ ಹಿಂದೆ ಇದನ್ನ ಟ್ರ್ಯಾಕ್ಟರ್ದವ್ರ ಕಾಟ ಮಾಡ್ಕೊಳಕ್ಕೆ ಹೋಗ್ಯಾರ. ಅವಾಗ ಏನೈತ್ರಿ, ಅವ್ರ ಡೌಟ್ ಬಂದೈತಿ, ಏನೋ ಡ್ರಿಂಕ್ಸ್ ಮಾಡಿದ್ರು ಅವ್ರು. ಡ್ರಿಂಕ್ಸ್ ಮಾಡಿ ಏನೋ ಅವ್ರ ಡೌಟ್ರೇ ಬಂದೈತೇನ್ರಿ, ಕಲ್ಲು ಎತ್ತಿ ಎತ್ತಿ ತೂಕ ಮಾಡ್ಯಾರ. ಹಾಗೂ ಕ್ಲಿಯರ್ ಏನು ಬರ್ಬೇಕಾದ ಕ್ಲಿಯರ್ ಬಂದೈತಿ ಐತ. ಆಯ್ತು ರೀ ಸರ, ಇದು ಹಿಂಗೆ ಬರ್ಬೇಕಾರೆ ಅಂತೇಳಿ ಅವ್ರಿಗೆ ಆವಾಜ್ ಮಾಡಿ ಬಂದಾರ ಅವ್ರು. ಐತ ಅದನ್ನ ವಿಡಿಯೋ ಮಾಡ್ಕೊಂಡು ಏನು ಮಾಡ್ಯಾರ ರೀ, ಮೀಡಿಯಾದಾಗ ಹಾಕಿ ಅದು ಮೀಡಿಯಾದವ್ರು ಅದನ್ನೇನು ಬೇರೆ ನ್ಯೂಸ್ ಕೊಟ್ಟವರು ಅದು ಗೊತ್ತಿಲ್ಲ ರೀ.
ತೂಕದಲ್ಲಿ ಏನು ವ್ಯತ್ಯಾಸ ಏನು
ಇಲ್ಲ
ತೂಕದಲ್ಲಿ ವ್ಯತ್ಯಾಸ
ಏನು
ಇಲ್ಲ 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 ಇಲ್ಲ.
ಏನಿಲ್ಲ ರೀ. ರೇಣುಕಾ ಶುಗರ್ಸ್ ಒಳ್ಳೇದೈತಿ.
ಬುರ್ಲಟ್ಟಿ ಘಟಕದಿಂದ ಎಲ್ಲ ರೀತಿ ಚಲೋ ಐತಿ
ಹಾಂ, ಚಲೋ ಐತಿ.
ಮಾತಾಡ್ರಿ.
ಮಾತಾಡ್ರಿ ಆತು.
ಹೇಳಿ, ನೀವು ಹೇಳ್ರಿ ಒಂದ್ ಎರಡು ಮಾತು.
ನಮ್ಗೆ ಬರಂಗಿಲ್ಲ ರೀ.
ತೂಕದ ಬದಲು ಏನು ಅನ್ಸುತ್ತೆ ನಿಮ್ಗೆ? ರೇಣುಕಾ ಶುಗರ್ಸ್ ಬುರ್ಲಟ್ಟಿದಿಂದ
ತೂಕದ ಬದಲು ಬರೋಬ್ಬರ ಐತಲ್ಲ ರೀ. ತೂಕದ ಬದಲು ಬರೋಬ್ಬರ ಐತ್ರಿ, ಈಗೆಲ್ಲ ಕರೆಕ್ಟ್ ಐತಿ.
ಕಾಟ ಎಲ್ಲ ಚಲೋ ಐತ್ರಿ.
ಹಾಂ, ಕಾಟ ಚಲೋ.
ಕೊಕಟ್ನೂರು ಘಟಕದಿಂದ ಕೆ ಎಂ ಮ್ಯಾನೇಜರ್ ಆದಂತ ನಮ್ಮ ಅಸುಂದೆ ಸರ್ ಅದಾರು, ಅವ್ರನ್ನೂ ಈ ಬದಲ ಒಂದೆರಡು ಮಾತನ್ನು ಕೇಳಾಕ್ತೀವಿ.
ಇಲ್ಲ ಇಲ್ಲ.
ಸರ್, ಇವತ್ತು ರೈತರು ಬಂದಿರ್ರಿ, ಇದ್ರ ಬದಲ ಕಾಟ ಬದಲ ಏನೋ ಒಂದು ತಪ್ಪು ಐತಿ ಬಂದಿತ್ತು, ಇದ್ರ ಬದಲು ತಾವು ಏನ್ ಹೇಳ್ತೀರಿ ಸರ್?
ಎಲ್ಲ ರೈತ ಮಿತ್ರರಿಗೂ, ವಾಹನ ಸಾಗಾಣಿಕೆದಾರರಿಗೂ ಮತ್ತು ಕಬ್ಬು ಕಟ್ಟದಾರರಿಗೂ ಒಂದು ವಿನಂತಿ ಏನಂದರೆ, ಕಳೆದ ಎರಡು ಮೂರು ದಿನದಿಂದ ವಾಟ್ಸಪ್ನಾಗ ಮತ್ತು ಯೂಟ್ಯೂಬ್ ಚಾನಲ್ನಾಗ ಹರಿದಾಡ್ತಾ ಇರುವಂಥ ಸುದ್ದಿ, ರೇಣುಕಾ ಸಕ್ಕರೆ ಕಾರ್ಖಾನೆ ಕೊಕಟನೂರು ಯೂನಿಟ್ನಲ್ಲಿ ತೂಕದಲ್ಲಿ ಮೋಸ ಅಂತ ಬರ್ತಾ ಇದೆ. ಅದು ಸತ್ಯಕ್ಕೆ ದೂರವಾದದ್ದು. ನಮ್ಮ ಕಾರ್ಖಾನೆ ಗೌರ್ಮೆಂಟ್ ಆದೇಶದ ಪ್ರಕಾರ ಹೊಸ ಪದ್ಧತಿಯನ್ನು ತೂಕ ಮತ್ತು ಅಳತೆ ಇಲಾಖೆಯಿಂದ ಅಳವಡಿಸಿದೆ. ಆಮೇಲೆ ಇದನ್ನು ಆಗಾಗ ಆ ತೂಕ ಮತ್ತು ಅಳತೆ ಇಲಾಖೆಯವರು ಪರಿಶೀಲಿಸ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ತಪ್ಪು ಕಂಡು ಬಂದಿಲ್ಲ. ಮತ್ತು ಇದೇನು ಸುದ್ದಿ ಹಬ್ಬಿಸಿದಾರಲ್ಲ, ಇದು ಯಾರೋ ಉದ್ದೇಶಪೂರ್ವಕವಾಗಿ ಮಾಡಿದಂಥ ಸುದ್ದಿ ಅಂತ ಅದೇ ಇದು ಇದು ಇದರಲ್ಲಿ ಯಾವುದೇ ಹುರುಳಿಲ್ಲ. ದಯಮಾಡಿ ಯಾರೂ ಇದರ ಬಗ್ಗೆ ಅಪಾರ್ಥ ಮಾಡಿಕೊಳ್ಳದೆ ನಮ್ಮ ಕಾರ್ಖಾನೆ ಮೇಲೆ ಏನು ವಿಶ್ವಾಸ ಇಟ್ಟಿರಿ ಅದೇ ವಿಶ್ವಾಸ ಮುಂದುವರಿಸ್ಬೇಕಂತ ಹೇಳಿ ಎಲ್ಲ ರೈತ ಬಾಂಧವರಿಗೆ ಮತ್ತು ವಾಹನ ಚಾಲಕರಿಗೆ ಮತ್ತು ಮಾಲಕರಿಗೆ ವಿನಂತಿಸ್ಕೊಳ್ತಾ ಇದ್ದೀನಿ.
ಓಕೆ ಓಕೆ ಇನ್ನೋರ್ವ ನಮ್ಮ ಅಧಿಕಾರಿ ಆದಂತ ರೇಣುಕಾ ಶುಗರ್ ಕಾರ್ಖಾನೆಯ ಎಚ್ ಆರ್ ಮ್ಯಾನೇಜರ್ ಆದಂತ ರಾಜ್ಕುಮಾರ್ ಅಡಲ್ಟಿ ಸರ್ ಇದ್ದಾರೆ, ಅವರು ಒಂದೆರಡು ಮಾತನ್ನು ಕೇಳೋಣ. ಸರ್, ಇದರ ಬದಲು ಏನಂತೀರಿ ನೀವು?
ಇಲ್ಲ, ಕಳೆದ ಮೂರನೇ ತಾರೀಕು ಅವರು ವೇಟ್ಸ್ ಅಂಡ್ ಮೆಜರ್ಮೆಂಟ್ ಇಲಾಖೆಯವರು ಬಂದಿದ್ದರು. ಬಂದು ಅವರೆಲ್ಲ ಅಳತೆ ಮಾಡಿ ಹೋಗಿದ್ರು. ಅದು ಹೋದ ನಂತರ ಕೆಲವು ಇಬ್ಬರ ಮಾಲೀಕರು ಮತ್ತು ಡ್ರೈವರ್ ಬಂದ ಅದನ್ನು ತಮ್ಮ ಸ್ವ ಇಚ್ಛೆಯಿಂದ ಆ ಕಾಟದಲ್ಲಿ ಹೋಗಿ ಕಲ್ಲು ಆ ಕಡೆದು ಈ ಕಡೆ ಇಡೋದು, ಈ ಕಡೆದು ಆ ಕಡೆ ಇಡೋದು ಮಾಡಿ ಅವರ ಒಂದು ಇಚ್ಛೆಗೆ ಅನುಗುಣವಾಗಿ ಅವರ ಯಾವುದೇ ಆಧಾರ ರಹಿತ ಆ ತೂಕ ಮಾಡಿಕೊಂಡ್ರು. ಆ ಮಾಡ್ ಮಾಡ್ತಕ್ಕಂಥ ಸಂದರ್ಭದೊಳಗೆ ಕೆಲವು ಜನ ಅದನ್ನು ವಿಡಿಯೋ ಮಾಡಿ ಆ, ಕೆಲವು ಜನರಿಗೆ ಬಿಟ್ಟಿದ್ದಾರೆ. ಸೊ ಹಾಗಾಗಿ ಅದು ಸುಳ್ಳು ಆರೋಪದ ಮೇಲೆ, ಸಂಶಯಾಸ್ಪದ ಮೇಲೆ ಅದು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಅದಕ್ಕೆ ಸತ್ಯಕ್ಕೆ ದೂರ ಆಗಿರ್ತಕ್ಕಂಥ ವಿಷಯ. ಅದಕ್ಕೆ ನಾ ಯಾರೂ ರೈತರು ಮತ್ತು ಕಬ್ಬು ಬೆಳೆಗಾರರು ಅದಕ್ಕೆ ಕಿವಿ ಕೊಡಬಾರ್ದು. ಕಾರ್ಖಾನೆ ಮೇಲೆ ಒಂದು ನಂಬಿಕೆಯನ್ನಿಟ್ಟು ಕಬ್ಬನ್ನು ಕಳಿಸ್ಬೇಕಂತೇಳಿ ನಾವು ಕಾರ್ಖಾನೆ ವತಿಯಿಂದ ವಿನಂತಿ ಮಾಡ್ತೇವೆ.
ಓಕೆ, ಹೇಳುವಂತ ಮಾತು ಕೇಳಿದ್ರೆ ರೇಣುಕಾ ಶುಗರ್ ಕಾರ್ಖಾನೆಯಲ್ಲಿ ಯಾವುದೋ ಒಂದು ತಪ್ಪಿಲ್ಲ ಅಂತ ಅಧಿಕಾರಿಗಳು ಹೇಳಿದ್ದಾರೆ, ರೈತ ಸಂಘದವರು ಹೇಳಿದ್ದಾರೆ. ಒಳ್ಳೆ ರೀತಿಯಿಂದ ರೈತರ ಎಲ್ಲ ಅನುಕೂಲ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you.